ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು, ತುಂಬ ಕಷ್ಟಪಡದೆ, ತುಂಬ ಹಾರ್ಡ್ ಎಕ್ಸಸೈಸ್ ಅಥವಾ ವರ್ಕೌಟ್ ಮಾಡದೆ, ತುಂಬ ಕಷ್ಟಪಟ್ಟು ಡಯಟನ್ನು ಫಾಲೋ ಮಾಡದೆ ಸಿಂಪಲ್ ಆಗಿ ತೂಕ ಇಳಿಸುವಂತಹ ವೆಯ್ಟ್ ಲಾಸ್ ಮಾಡುವಂಥ ಟಿಪ್ಸ್ ಏನಾದರೂ ಇದ್ದರೆ ಹೇಳಿ ಮೇಡಮ್ ಅಂತ, ಅಥವಾ ಆ ಥರ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂತ. ಖಂಡಿತವಾಗ್ಲೂ ಮಾಡ್ಕೋಬೋದು. ಅದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ನಾನು ಎರಡು ತಿಂಗಳಲ್ಲಿ ಕಷ್ಟಪಟ್ಟು ಯಾವುದೇ ಎಕ್ಸಸೈಸ್ ಮಾಡದೆ ಅಥವಾ ಡಯಟನ್ನು ಫಾಲೋ ಮಾಡದೆ ಸಿಂಪಲ್ ಆಗಿ ಆರು ಕೆ ಜಿಯಷ್ಟು, ಆರು ಕೆ ಜಿಗಿಂತಲೂ ಜಾಸ್ತಿ ವೆಯ್ಟನ್ನು ಲಾಸ್ ಮಾಡ್ಕೊಂಡಿದ್ದೇನೆ. ಎರಡು ತಿಂಗಳ ಹಿಂದೆ ನಾನು ಅರವತ್ತೊಂದು ಕೆ ಜಿ ಜಾಸ್ತಿ ಇದೆ, ಇವಾಗ ಐದು ಐವತ್ತು ಐವತ್ತೈದಕ್ಕಿಂತ ಕೂಡ ಕಮ್ಮಿ ಆಗಿದ್ದೇನೆ. ಏನಂತಂದರೆ ನಾನು ಹೇಳುವಂಥ ಒಂದು ಸಿಂಪಲ್ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಆಯಿತು. ಅದು ಏನು ಅಂತ ಗೊತ್ತಾಗಬೇಕಾದ್ರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಅರ್ಧ ಅರ್ಧ ನೋಡಿದರೆ ನಿಮಗೆ ಅರ್ಧ ಅರ್ಧ ಇನ್ಫಾರ್ಮೇಷನ್ ಅಷ್ಟೇ ಸಿಗುತ್ತೆ. ಮೊದಲನೇದಾಗಿ ಏನು ಅಂತಂದರೆ, ತುಂಬ ಜನ ಹೇಳ್ತಾರೆ ಅಂದರೆ ಆ ಜ್ಯೂಸ್ ಕುಡಿದರೆ ವೆಯ್ಟ್ ಲಾಸ್ ಆಗುತ್ತೆ, ಈ ಜ್ಯೂಸ್ ಕುಡಿದರೆ ವೆಯ್ಟ್ ಲಾಸ್ ಆಗುತ್ತೆ, ಅಥವಾ ಜಿಮ್ಗೆ ಹೋದರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ. ವೆಯ್ಟ್ ಲಾಸ್ ಆಗ್ಬಹುದೇನೋ, ಬಟ್ ಅದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಇನ್ನೊಂದು ಏನು ಅಂತಂದರೆ, ತುಂಬ ಜನರಿಗೆ ಅದನ್ನ ಫಾಲೋ ಮಾಡೋದಕ್ಕೆ ಆಗೋದಿಲ್ಲ ಕೂಡ. ಕೆಲವೊಂದು ಟಾನಿಕ್ ಕಳೆದಿದ್ದಿಲ್ಲ ಏನೇನೋ ಬರುತ್ತೆ ಅಂತಂದರೆ ಅದನ್ನ ಕುಡಿತಾ ಇದ್ದರೆ ಒಂದು ತಿಂಗಳಲ್ಲಿ ಐದು ಕೆ ಜಿ ಕಮ್ಮಿ ಆಗ್ತಾರೆ, ಅಥವಾ ಎರಡು ತಿಂಗಳಲ್ಲಿ ಹತ್ತು ಕೆ ಜಿ ಕಮ್ಮಿ ಆಗ್ತಾರೆ, ಏನೇನೋ ಹೇಳ್ತಾರೆ. ಅದನ್ನ ಎಷ್ಟರ ಮಟ್ಟಿಗೆ ನಂಬೋದು ನನಗೆ ಗೊತ್ತಿಲ್ಲ. ಅದರಿಂದ ಬೇರೆ ಥರದ ಸೈಡ್ ಎಫೆಕ್ಟ್ ಕೂಡ ಆಮೇಲೆ ಬರ್ಬೋದು, ಅದು ಕೂಡ ನನಗೆ ಗೊತ್ತಿಲ್ಲ. ಅದರ ಬದಲಾಗಿ ಯಾವ ರಿಸ್ಕ್ ಕೂಡ ಇಲ್ಲದೆ ತುಂಬಾ ಸಿಂಪಲಾಗಿ ನಾವು ತೂಕನ ಅಂದರೆ ಕಮ್ಮಿ ಮಾಡ್ಕೋಬೋದು. ಮತ್ತು ಕೆಲವರು ಏನು ಅಂತಂದರೆ ಸ್ಟ್ರಿಕ್ಟಾಗಿ ಡಯಟನ್ನು ಫಾಲೋ ಮಾಡಿ ವೆಯ್ಟ್ ಲಾಸ್ ಮಾಡ್ಕೊತಾರೆ. ಡಯಟನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದರೆ ವೆಯ್ಟ್ ಲಾಸ್ ಆಗುತ್ತೆ, ಆಗಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನಂತಂದರೆ ಎಲ್ರಿಗೂ ಅಷ್ಟೊಂದು ಸ್ಟ್ರಿಕ್ಟಾಗಿ ಡಯಟನ್ನು ಫಾಲೋ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಡಯಟ್ ಫಾಲೋ ಮಾಡಬೇಕು ಅಂತಂದರೆ, ಅಂದರೆ ರೆಗ್ಯುಲರ್ ಆಗಿ ನಾವು ತಿನ್ನೋದನ್ನು ಕಮ್ಮಿ ಮಾಡಬೇಕು, ಬಿಡಬೇಕು ಅಂತಂದರೆ ಅದು ತುಂಬ ಕಷ್ಟ ಕೂಡ. ಯಾಕಂತಂದರೆ ನಾನ್ ವೆಜ್ ತಿಂದರೆ ತುಂಬ ವೆಯ್ಟ್ ಗೇನ್ ಆಗುತ್ತೆ ಅಂತಾರೆ, ಅನ್ನ ತಿಂದರೆ ಅಥವಾ ರೈಸ್ ತಿಂದರೆ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತಂತಾರೆ. ಆದರೆ ಅದು ಎಲ್ರಿಗೂ ಅದನ್ನ ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಕೂಡ. ಯಾಕಂತಂದರೆ ಅದು ನಾವು ಹುಟ್ಟಿದಾಗಿನಿಂದ ಅದನ್ನೇ ನಾವು ತಿಂತಾ ಇದ್ದೀವಿ, ಅದನ್ನ ತಿನ್ನಬೇಕು ಕೂಡ. ಯಾಕಂತಂದರೆ ನಾವು ಆ ಥರ ಸ್ಟ್ರಿಕ್ಟಾಗಿ ಡಯಟನ್ನು ಫಾಲೋ ಮಾಡಿ ವೆಯ್ಟ್ ಲಾಸ್ ಆದರೆ ಬೇರೆ ಏನಾದರೂ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ದೇಹಕ್ಕೆ ಬೇಕಾಗುವಂತಹ ಪ್ರೋಟೀನ್ಗಳಿರ್ಬೋದು, ನ್ಯೂಟ್ರಿಷನ್ಗಳಿರ್ಬೋದು, ಅದು ಸಿಗದೇ ಇದ್ದಾಗ ನಮಗೆ ಬೇರೆ ಏನಾದರೂ ನಾವು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವಂಥ ಚಾನ್ಸಸ್ ಜಾಸ್ತಿ. ಅದರ ಬದಲಾಗಿ ನಾವು ಏನು ರೆಗ್ಯುಲರ್ ಆಗಿ ತಿಂತಾ ಇದ್ದೀವೋ ಅದನ್ನ ತಿಂದ್ಕೊಂಡು ಒಂದು ಸಿಂಪಲ್ ಆಗಿರುವಂಥ ಮೆಥಡನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಮಾಡ್ಬೋದು. ಅದೇನು ಅಂತ ಹೇಳ್ತೀನಿ. ಸಿಂಪಲ್ ಆಗಿ ದಿನಕ್ಕೆ ಒಂದು ಮುಕ್ಕಾಲರಿಂದ ಒಂದು ಗಂಟೆಯಷ್ಟು ನಡೆಯೋದು, ಅಂದರೆ ವಾಕ್ ಮಾಡೋದು. ವಾಕ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗುತ್ತಾ ಅಂತ ಕೇಳ್ತೀರಾ ಕೇಳ್ತಾರೆ ಕೆಲವರು. ನನಗೆ ಕೂಡ ನಾನು ಹೇಳಿದೆ, ಅಂದರೆ ನಾನು ಮುಂಚೆ ಫಾಲೋ ಮಾಡ್ತಾ ಇದ್ದೆ. ಕೋವಿಡ್ಗಿಂತ ಮುಂಚೆ ನಾನು ಪರ್ಫೆಕ್ಟಾಗಿ ನನ್ನ ಹೈಟಿಗೆ ಎಷ್ಟು ಬೇಕು ಅಷ್ಟೇ ವೆಯ್ಟ್ ಇದ್ದೆ. ಆವಾಗ ನಾನು ಅಂದರೆ ನನ್ನ ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಮೇನ್ ಕಾರಣ ಅಂತಂದರೆ ನಾನು ವಾಕ್ ಹೋಗ್ತಾ ಇದ್ದೆ. ನಾನು ಅದನ್ನ ಹೇಳಿದರೆ ತುಂಬ ಜನ ನಂಬ್ತಾ ಇರಲಿಲ್ಲ, ಬರೀ ವಾಕ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಆಗಲ್ಲ ಅಂತ ಚಾಲೆಂಜ್ ಮಾಡ್ತಾಯಿದ್ರು. ಬಟ್ ನಾನು ಅವರಿಗೆ ಪ್ರೂವ್ ಮಾಡಿ ತೋರಿಸಿದೆ, ವಾಕ್ ಮಾಡಿದರೆ ವೆಯ್ಟ್ ಲಾಸ್ ಆಗ್ಬೋದು ಅಂತ. ಬಟ್ ವಾಕ್ ಮಾಡೋದಕ್ಕೆ ಕೂಡ ಒಂದು ವಿಧಾನ ಇದೆ. ಏನಂತಂದರೆ ನಾವು ರೆಗ್ಯುಲರ್ ಆಗಿ ನಾರ್ಮಲ್ ಆಗಿ ಸ್ಲೋ ಮೋಷನಲ್ಲಿ ನಡೆಯೋದೆಲ್ಲ ಅಲ್ಲ, ದಿನಕ್ಕೆ ಮುಕ್ಕಾಲರಿಂದ ಒಂದು ಗಂಟೆ ವಾಕ್ ಮಾಡಲೇಬೇಕು. ನಾನು ಯಾವ ಥರ ಫಾಲೋ ಮಾಡಿದ್ದು ಅಂತಂದರೆ, ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಒಂದೆರಡು ಗ್ಲಾಸ್ ಖಾಲಿ ಹೊಟ್ಟೆಗೆ ನೀರು ಕುಡಿತಾ ಇದ್ದೆ. ನೀರಿಗೆ ಒಂದು ಸ್ವಲ್ಪ ಲಿಂಬೆ ರಸನ ಹಾಕ್ತಾ ಇದ್ದೆ. ಅಂದರೆ ಒಂದು ಕಾಲರಷ್ಟು ಲಿಂಬೆ ರಸನ ಹಿಂಡ್ಕೊಂಡು ನೀರು ಕುಡ್ಕೊಂಡು ಒಂದು ಅರ್ಧ ಗಂಟೆ ವಾಕ್ ಮಾಡ್ತಾ ಇದ್ದೆ. ಅರ್ಧ ಗಂಟೆ ಬ್ರಿಸ್ಕ್ ವಾಕ್. ಬ್ರಿಸ್ಕ್ ವಾಕ್ ಅಂತಂದರೆ ಸ್ವಲ್ಪ ಫಾಸ್ಟಾಗಿ ನಡೆಯೋದು, ಅಂದರೆ ತುಂಬ ಸ್ಲೋ ಆಗಿ ನಮ್ಮ ನಾರ್ಮಲ್ ವಾಕ್ಗಿಂತ ಸ್ವಲ್ಪ ಫಾಸ್ಟಾಗಿ ನಡೆಯೋದು, ಅದನ್ನ ಬ್ರಿಸ್ಕ್ ವಾಕ್ ಅಂತಾರೆ. ಅರ್ಧ ಗಂಟೆ ನಾನು ಬ್ರಿಸ್ಕ್ ವಾಕ್ ಮಾಡ್ತಾ ಇದ್ದೆ. ಅದಾದ ನಂತರ ಒಂದು ಐದು ಹತ್ತು ನಿಮಿಷ ನಾನು ಪಾರ್ಕಲ್ಲಿ ಹೋಗಿ ರಿಲ್ಯಾಕ್ಸ್ ಮಾಡಿ ವಾಪಸ್ ಬರ್ತಾ ಇದ್ದೆ. ನೆಕ್ಸ್ಟ್ ನಾನು ಏನು ರೆಗ್ಯುಲರ್ ಆಗಿ ತಿನ್ನಬೇಕು ಅದನ್ನ ರೆಗ್ಯುಲರ್ ಆಗಿ ತಿಂತಾ ಇದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾರ್ಮಲ್ ಇಡ್ಲಿ ದೋಸೆ, ಹಾಗೆಯೇ ಮಧ್ಯಾಹ್ನಕ್ಕೆ ಲಂಚನ್ನು ನಾರ್ಮಲ್ ಆಗಿ ತಿಂತಾ ಇದ್ದೆ. ಡಿನ್ನರ್ಗೆ ಏನು ಮಾಡ್ತಾ ಇದ್ದೆ ಅಂತಂದರೆ, ಡಿನ್ನರ್ ನಾನು ಮಾಡ್ತಾ ಇದ್ರೆ ಅಂದರೆ ಲೈಟಾಗಿ ನಾವು ಮೀಲ್ಸ್ ತಿಂತೀವಿ. ಆದರೆ ಏನಂತಂದರೆ ಒಂದು ಎಂಟು ಗಂಟೆ ಅಥವಾ ಎಂಟೂವರೆ ಗಂಟೆಗಿಂತ ಮುಂಚೆ ತಿಂದ್ಕೊಂಡು ಬಿಡೋದು. ಎಂಟೂವರೆ ಗಂಟೆ ನಂತರ ನಾನು ಏನೂ ತಿಂತಾ ಇರಲಿಲ್ಲ. ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆ ತನಕ ನಾನು ಏನೂ ಹಾರ್ಡ್ ಫುಡ್ ತಿಂತಾ ಇರಲಿಲ್ಲ. ಇದರ ಮಿಡ್ಲಲ್ಲಿ ನಾನು ಡೇಯಲ್ಲಿ ಸೌತೆಕಾಯಿ, ಕ್ಯಾರೆಟ್, ಆ್ಯಪಲ್ ಅವಾಗವಾಗ ಹಸಿವಾಗುವಾಗ ನಾನು ಇದೆಲ್ಲ ತಿಂತಾ ಇದ್ದೆ. ಯಾಕಂತಂದರೆ ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂದು ತಿಂದು ಹೋದರೆ, ಆಫೀಸ್ಗೆ ಹೋದರೆ ಹನ್ನೊಂದು ಹನ್ನೆರಡು ಗಂಟೆಗೆ ಹಸಿವಾಗುತ್ತೆ. ಆವಾಗ ನಾವು ಕುರ್ಕುರೆನೋ ಮುರ್ಕೋ ತಿಂದರೆ ಕೊಬ್ಬು ಬರುತ್ತೆ. ಅದರ ಬದಲಾಗಿ ನಾನು ಏನು ಮಾಡ್ತಾಯಿದ್ದೆ, ಆ್ಯಪಲನ್ನು ತಿಂತಾಯಿದ್ದೆ ಅಥವಾ ಕ್ಯಾರೆಟ್ ಸೌತೆಕಾಯಿ ತಿಂತಾಯಿದ್ದೆ. ಅಂದರೆ ಈ ಜಂಕ್ ಫುಡ್ ಫುಡ್ ಫುಡ್ಡಿಂದ ನಾನು ಹೆಲ್ದಿ ಡಯಟ್ಗೆ ಶಿಫ್ಟ್ ಆದೆ. ಮಧ್ಯಾಹ್ನ ಲಂಚ್ ಮಾಡಿ, ಅಂದರೆ ಈವ್ನಿಂಗಿಗೆ ಅಂದರೆ ಒಂದು ನಾಲ್ಕು ಗಂಟೆಗೆ ಮತ್ತೆ ಹಸಿವಾಗ್ತಾಯಿತ್ತು. ಆವಾಗ ಇನ್ನೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಆ್ಯಪಲ್ ಅಥವಾ ಕ್ಯಾರೆಟ್. ಅಂದರೆ ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ್ಯಪಲ್ ತಿಂದರೆ ಮಧ್ಯಾಹ್ನ ನಂತರ ಕ್ಯಾರೆಟ್ ಅಥವಾ ಸೌತೆಕಾಯಿ ತಿಂತಾಯಿದ್ದೆ, ಅಂದರೆ ನಾಲ್ಕು ಗಂಟೆಗೆ. ಸಾಯಂಕಾಲ ಬಂದು ಒಂದು ಮೊಟ್ಟೆ ಮತ್ತು ಸ್ವಲ್ಪ ರೈಸ್. ಮೊಟ್ಟೆ ಯಾಕೆ ಬೇಕು ಅಂತಂದರೆ ನಾವು ವಾಕ್ ಮಾಡುವಾಗ ನಮ್ಮ ಎನರ್ಜಿ ಅಥವಾ ನಮ್ಮ ಕ್ಯಾಲರೀಸ್ ಏನಂತಾರೆ ಅದು ಕರಗುತ್ತೆ. ಆ ಕ್ಯಾಲೋರೀಸ್ ಮತ್ತೆ ನಮ್ಮ ದೇಹದೊಳಗೆ ಹೋಗಬೇಕು ಅಂತಂದರೆ ನಾವು ಹೆಲ್ದಿಯಾಗಿರುವಂಥದ್ದನ್ನು ತಿನ್ನಲೇಬೇಕು, ಇಲ್ಲದಿದ್ದರೆ ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದೆಷ್ಟು ನನಗೆ ಎಫೆಕ್ಟ್ ಆಯಿತು ಅಂತಂದರೆ, ನಾನು ಹೆವಿ ವೆಯ್ಟ್ ಅಂದರೆ ಓವರ್ ವೆ ಓವರ್ ವೆಯ್ಟ್ ಇದ್ದೆ. ನನಗೆ ಹೈಟ್ಗೆ ಎಷ್ಟಿರ್ಬೇಕು ಅಷ್ಟಿರಲಿಲ್ಲ, ಜಾಸ್ತಿ ಇದೆ. ಅದರಿಂದ ನನಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿತ್ತು, ಸಿವಿಯರ್ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿತ್ತು. ನಾನು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಸಜೆಸ್ಟ್ ಮಾಡಿದರು, ನೀವು ತೂಕ ಕಮ್ಮಿ ಮಾಡಿಲ್ಲದಿದ್ದರೆ ನಿಮಗಿದು ಕಮ್ಮಿ ಆಗಲ್ಲ ಅಂತ. ಅವತ್ತಿಂದ ನಾನು ಇದನ್ನ ಫಾಲೋ ಮಾಡಲಿಕ್ಕೆ ಶುರು ಮಾಡಿದೆ. ನನ್ನ ಬ್ಯಾಕ್ ಪೇನ್ ಕಂಪ್ಲೀಟಾಗಿ ಸ್ಟಾಪ್ ಆಯಿತು, ದೇಹದ ಕೊಬ್ಬು ಕರಗಿತು. ನಾನು ಮುಂಚೆ ಮುಂಚೆಗಿಂತಲೂ ಕೂಡ ತುಂಬ ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀನಿ, ಅಂದರೆ ತುಂಬ ಲೈವ್ಲಿ ಆಗಿರ್ತೀನಿ, ತುಂಬ ಖುಷಿ ಖುಷಿ ಆಗಿರ್ತೀನಿ, ತುಂಬ ಹ್ಯಾಪಿಯಾಗಿರ್ತೇನೆ. ಈ ವಾಕ್ ಮಾಡೋದ್ರಿಂದ ಈ ಥರದ ಬೆನಿಫಿಟ್ ಕೂಡ ಇದೆ. ರಾತ್ರಿ ಒಳ್ಳೆ ನಿದ್ದೆ ಬರುತ್ತೆ ಕೂಡ. ಟೋಟಲಾಗಿ ನಿಮಗೆ ಖುಷಿಯಾಗಿರ್ಬೋದು, ಹೆಲ್ದಿಯಾಗಿರ್ಬೋದು. ಇನ್ನೊಂದು ಏನು ಅಂತಂದರೆ, ಬೆಳಗ್ಗೆ ಒಂದು ಅರ್ಧ ಗಂಟೆ, ಕೊನೆಗೆ ರಾತ್ರಿ ಅಂದರೆ ನಾನು ಏನಾದರೂ ತಿಂತೀನಲ್ವ, ತಿಂದಾದ ನಂತರ ಒಂದು ಅರ್ಧ ಗಂಟೆ ಸ್ಲೋ ವಾಕ್. ಅದು ಬ್ರಿಸ್ಕ್ ವಾಕ್ ಅಲ್ಲ, ನಮ್ಮ ಮನೆ ಮೇಲೆ ಟೆರೆಸಲ್ಲಿ ಒಂದು ಅರ್ಧ ಗಂಟೆ ಸ್ಲೋ ವಾಕ್, ಇದು ಕಂಪಲ್ಸರಿ.
ನಾನು ಈ ಎರಡು ತಿಂಗಳಲ್ಲಿ ಒಂದು ಎರಡು ದಿನನೂ ಸ್ಕಿಪ್ ಆಗಿರ್ಬೋದು. ಅಂದರೆ ಅಂದರೆ ಊರಿಗೆ ಹೋಗಿದ್ದ ಟೈಮಲ್ಲಿ ಅಥವಾ ಎಲ್ಲಾದರೂ ಟ್ರಾವೆಲ್ ಇದ್ದ ಟೈಮಲ್ಲಿ ಒಂದೆರಡು ದಿನ ಸ್ಕಿಪ್ ಆಗಿರ್ಬೋದು. ಅದು ಬಿಟ್ಟರೆ ನಾನು ಯಾವತ್ತೂ ಈ ಹ್ಯಾಬಿಟನ್ನು ಸ್ಕಿಪ್ ಮಾಡಿಲ್ಲ. ಕಂಟಿನ್ಯೂಸ್ ಆಗಿ ಮಾಡ್ತಾ ಬರ್ತಾ ಇದ್ದೇನೆ. ಎರಡು ತಿಂಗಳಲ್ಲಿ ಆರು ಕೆ ಜಿಗಿಂತಲೂ ಜಾಸ್ತಿ ನಾನು ವೆಯ್ಟ್ ಕಮ್ಮಿ ಆಗಿದ್ದೇನೆ. ಗೂಗಲ್ ಫಿಟ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ನಾವು ನಾವು ಎಷ್ಟು ವಾಕ್ ಮಾಡ್ತೀವಿ ಅನ್ನೋದನ್ನು ಟ್ರ್ಯಾಕ್ ಮಾಡ್ಬೋದು. ಹಾಗೆಯೇ ಎಷ್ಟು ಲಾಸ್ ವೆಯ್ಟ್ ಲಾಸ್ ಆಗಿದ್ವಿ ಅನ್ನೋದನ್ನು ನಾವು ಟ್ರ್ಯಾಕ್ ಮಾಡ್ತಾ ಬರ್ಬೋದು. ಅದು ನಮಗೆ ತುಂಬ ಮೋಟಿವೇಶನನ್ನು ಕೊಡುತ್ತೆ. ಸೊ ಅವ್ರು ಹೇಳಿರೋ ಕಷಾಯ, ಇವ್ರು ಹೇಳಿರೋ ಕಷಾಯ, ಯಾವ ಕಷಾಯ ಇಲ್ಲದೆ ಅಥವಾ ಯಾವುದೇ ಕಷ್ಟಪಟ್ಟು ವರ್ಕೌಟ್ ಮಾಡದೆ ಬರೀ ಒಂದು ಗಂಟೆ ದಿನಕ್ಕೆ ವಾಕ್ ಮಾಡಿ ಎರಡು ತಿಂಗಳಲ್ಲಿ ಆರು ಕೆ ಜಿ ವೆಯ್ಟ್ ಆರಾಮ್ಸೆ ಕಮ್ಮಿ ಆಗಿದ್ದೇನೆ. ನಾನು ಯಾವುದೇ ಥರದ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಿಲ್ಲ. ಕೆಲವರು ಹೇಳ್ತಾರೆ ರೈಸ್ ತಿಂದರೆ ತೂಕ ಗೈನ್ ಆಗುತ್ತೆ ಅಂತ. ಬಟ್ ನನಗೆ ಅದನ್ನೆಲ್ಲ ಸ್ಟಾಪ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದರೆ ನಾವು ಹಿಂದಿನಿಂದಲೂ ತಿನ್ಕೊಂಡ್ಬಂದಿದ್ದು ರೈಸನ್ನೇ, ರೈಸನ್ನು ಬಿಡಲಿಕ್ಕೆ ಆಗಲ್ಲ ನನಗೆ. ಸೊ ಮಧ್ಯಾಹ್ನಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ತಿಂತಾ ಇದ್ದೆ. ರಾತ್ರಿ ತಿನ್ನೋದು ಎಂಟು ಗಂಟೆಗೆ ಮುಂಚೆ ತಿಂತಾ ಇದ್ದೆ. ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳ್ತಾ ಇದ್ರು. ನಾನ್ ವೆಜ್ ತಿಂದರೆ ಕೊಬ್ಬು ಜಾಸ್ತಿ ಬರುತ್ತೆ. ಹೌದು, ಅದರಲ್ಲಿ ಹೆವಿ ಪ್ರೋಟೀನ್ ಇರುತ್ತೆ, ನಮಗೆ ಕೊಬ್ಬು ಬರುತ್ತೆ. ಬಟ್ ನಾವು ಏನಾದರೂ ದೇಹಕ್ಕೆ ಆ್ಯಕ್ಟಿವಿಟಿ ಕೊಡದೇ ಇದ್ದರೆ, ವರ್ಕೌಟ್ ಮಾಡಿಲ್ಲದಿದ್ದರೆ ಖಂಡಿತವಾಗ್ಲೂ ಕೊಬ್ಬು ಬರುತ್ತೆ. ಅದೇ ನಾನು ವಾಕ್ ಮಾಡ್ತಾ ಇರೋದ್ರಿಂದ ನಾನು ಎಷ್ಟು ತಿಂತೀನಿ ಅಷ್ಟು ಕರಗಿ ಹೋಗ್ತಾ ಇತ್ತು. ಮತ್ತು ನಾವು ಯಾವುದನ್ನು ಓವರ್ ಆಗಿ ಮಾಡಬಾರ್ದು. ಒಂದೇ ಸರಿ ಜಾಸ್ತಿ ವೆಯ್ಟ್ ಕಮ್ಮಿ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ನಡೆದು ಸ್ವಲ್ಪ ತಿನ್ನೋದಲ್ಲ. ನಾವು ಎಷ್ಟು ತಿಂತೀವೋ ಅಷ್ಟೇ ನಡೆದರೆ ಅದು ಪರ್ಫೆಕ್ಟ್ ಆಗಿರುತ್ತೆ. ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ತನಕ ನಡೆದರೆ ತುಂಬಾ ಸಾಕದು. ಅಂದರೆ ಒಂದು ತಿಂಗಳಿಗೆ ಎರಡರಿಂದ ಮ್ಯಾಕ್ಸಿಮಮ್ ಮೂರು ಕೆ ಜಿ ಎರಡು ಎರಡೂವರೆ ಕೆ ಜಿ ವೆಯ್ಟ್ ಕಮ್ಮಿ ಆಗೋದು ಅದು ಅಂದರೆ ಐಡಿಯಲ್ ಅಂತಾರೆ. ಅಂದರೆ ಅದಕ್ಕಿಂತ ಜಾಸ್ತಿ ಓವರಾಗಿ ಮಾಡಲಿಕ್ಕೆ ಹೋದರೂ ಕೂಡ ವೀಕ್ನೆಸ್ ಶುರುವಾಗುತ್ತೆ, ಬೇರೆ ಏನಾದರೂ ಪ್ರಾಬ್ಲಮ್ ಶುರುವಾಗುತ್ತೆ. ಮ್ಯಾಕ್ಸಿಮಮ್ ಅಂತಂದರೆ ಒಂದೂವರೆ ಎರಡು ಕೆ ಜಿ ತೂಕ ಒಂದು ತಿಂಗಳಲ್ಲಿ ಕಳೆದುಕೊಳ್ಳೋದು ತುಂಬಾ ಉತ್ತಮ. ಅದಕ್ಕೆ ಬೇಕಾದಷ್ಟು ನಾವು ವಾಕ್ ಮಾಡಬೇಕು. ನಾವು ಎಷ್ಟು ವಾಕ್ ಮಾಡ್ತೀವೋ ಅಷ್ಟು ತಿನ್ನಬೇಕು. ಯಾವುದಾದ್ರೂ ಒಂದು ಹೆಚ್ಚು ಕಮ್ಮಿ ಆದರೂ ಇಂಬ್ಯಾಲೆನ್ಸ್ ಆಗುತ್ತೆ. ನಾವು ಏನು ಟಾರ್ಗೆಟ್ ಹಾಕ್ಕೊಂಡಿದ್ದೀವೋ ಅದನ್ನ ಅಚೀವ್ ಮಾಡೋಕ್ಕಾಗಲ್ಲ. ಸೊ ಈ ಟಿಮ್ ಸಿಂಪಲ್ ಟಿಪ್ಸನ್ನು ನೀವು ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಇದರಿಂದ ನಿಮಗೆ ಅಡ್ಡ ಪರಿಣಾಮದ ಬದಲು ನಿಮಗೆ ತುಂಬ ತುಂಬ ತುಂಬಾ ಬೆನಿಫಿಟ್ ಇದೆ. ತೂಕನ ಕಮ್ಮಿ ಮಾಡ್ಬೋದು, ನೀವು ಅಟ್ರಾಕ್ಟಾಗಿ ಕಾಣ್ಬೋದು. ಇನ್ನೊಂದು ಏನು ಅಂತಂದರೆ ನಿಮ್ಮ ಸ್ಕಿನ್ ಇದೆಯಲ್ಲ, ತುಂಬ ಗ್ಲೋ ಆಗುತ್ತೆ. ನೀವು ವಾಕ್ ಮಾಡಲಿಕ್ಕೆ ಶುರು ಮಾಡಿದರೆ ನಿಮಗೆ ಶುರು ಮಾಡಿದರೆ ನಿಮಗೆ ಬೆವರು ಅಂದರೆ ಸ್ಕಿನ್ ಅಂದರೆ ಬೆವರಿ ಹೋಗುತ್ತಲ್ವ, ಸ್ಕಿನ್ ಗ್ಲೋ ಬರುತ್ತೆ. ನೀವು ಒಳಗಿಂದ ಕೂಡ ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ, ಹೊರಗಡೆಯಿಂದ ಗ್ಲೋ ಆಗಿ ಕೂಡ ಕಾಣ್ತೀರಾ, ಟೋಟಲ್ ಆಗಿ ನೀವು ಖುಷಿಯಾಗಿರ್ತೀರಾ, ನೀವು ಚಂದ ಕೂಡ ಕಾಣ್ತೀರಾ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ಟಿಪ್ಸನ್ನು ನೀವು ಯಾರು ಬೇಕಾದರೂ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಅವ್ರು ಅದು ಹೇಳ್ತಾರೆ, ಇವ್ರು ಇದು ಹೇಳ್ತಾರೆ ಅನ್ನೋದನ್ನು ಬ ಅನ್ನೋದನ್ನೆಲ್ಲ ಎಲ್ಲದನ್ನು ಟ್ರೈ ಮಾಡೋ ಬದಲು ಇದೊಂದು ಸಿಂಪಲ್ ಟಿಪ್ಸನ್ನು ನೀವು ಒಂದು ಎರಡು ಮೂರು ತಿಂಗಳು ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಎರಡು ತಿಂಗಳಲ್ಲಿ ನೀವೇನು ವೆಯ್ಟ್ ಕಮ್ಮಿ ಆಗಿದ್ದೀರಾ ಅಂದ್ಕೊಂಡು ಅದಾದ ನಂತರ ಸ್ಟಾಪ್ ಮಾಡೋದಲ್ಲ.
ಬೇಕಾದರೆ ಒಂದು ಗಂಟೆ ನಡೀತಾ ಇದ್ದವರು ಒಂದು ಮುಕ್ಕಾಲು ಗಂಟೆ ಮಾಡಿ, ಆದರೆ ಕಂಪಲ್ಸರಿ ದಿನ ನಡೀತಾ ಇರಿ, ದಿನ ವಾಕ್ ಮಾಡ್ತಾ ಇರಿ. ಏನು ಬೇಕು ದೇಹಕ್ಕೆ, ಎಷ್ಟು ನ್ಯೂಟ್ರಿಷನ್ ಬೇಕು, ಅದೆಷ್ಟು ಪ್ರೋಟೀನ್ ಬೇಕು ಅಷ್ಟು ಫುಡ್ಡನ್ನು ತಿಂತಾ ಇರಿ, ವಾಕ್ ಮಾಡ್ತಾ ಇರಿ. ನೀವು ಫರ್ ಪರ್ಫೆಕ್ಟಾಗಿ ಫೈನ್ ಆಗಿರ್ತೀರ, ಫಿಟ್ ಆಗಿರ್ತೀರ, ಹೆಲ್ದಿ ಆಗಿರ್ತೀರ, ಖುಷಿ ಖುಷಿಯಾಗಿರ್ತೀರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.